Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಬೈರಕೂರು ಹೋಬಳಿಯ ವಿವಿಧ ವಿವಿಧ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಗೆ ಇವತ್ತೇನು ದೇವಮೂಲೆ ಎಂಟ್ರಿ ಆಗಿದ್ದೀವಿ.
ಇವರು ಮಾತಾಡೋದಣ್ಣಪ್ಪ.
ಇವತ್ತು ಹೆಬ್ಬಣಿ ಪಂಚಾಯಿತಿಯ ಎಚ್ ಬೈಪ್ನಳ್ಳಿದಲ್ಲಿ ಇವತ್ತು ಇಪ್ಪತ್ತು ಲಕ್ಷದ ಒಂದು ಅಂಗನವಾಡಿ ನೂತನ ಕೇಂದ್ರ ಒಂದು ಉದ್ಘಾ ಇವತ್ತು ಶಂಕುಸ್ಥಾಪನೆ ಕಟ್ಟಡ ಉದ್ಘಾಟನೆ. ಅದಾದ್ಮೇಲೆ ಬಂಗವಾದಿ ಏನೊಂದು ರೋಡು ಶಂಕುಸ್ಥಾಪನೆ, ಬಂಗವಾದಿ ಐಮಾಸು ಶಂಕುಸ್ಥಾಪನೆ. ತಮರಡಳ್ಳಿಯಲ್ಲಿ ಸುಮಾರು ವರ್ಷಗಳಿಂದ ಕೂಡ ನನಗೊಂದು ಕೊರಗಿತ್ತು, ಈ ಊರಿಗೆ ಬರಬೇಕಾದ್ರೆ ರೋಡ್ ಇರಲಿಲ್ಲ, ಅದರ ಹದಗೆಟ್ಟಿತ್ತು. ಒಂದು ಸುಸೂತ್ರವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ. ಪುಣ್ಯಳ್ಳಿದಲ್ಲಿ ಈಗಾಗಲೇ ಹೇಳೋದು ಮರ್ತೆ, ಪುಣ್ಯಳ್ಳಿದಲ್ಲಿ ಇಪ್ಪತ್ತು ಲಕ್ಷ ಸಮುದಾಯ ಭವನ ಕಟ್ಟಡ ಈಗಾಗಲೇ ಲೆಟರ್ ಇವತ್ತು ಕೊಟ್ಟಿದ್ದೀನಿ, ಅದು ನಾಳೆಯಿಂದನೇ ಪ್ರಾರಂಭವಾಗ್ತದೆ. ವಿವಿಧ ಕಾಮಗಾರಿಗಳಿಗೆ ಇದನ್ನು ಮುಗಿಸಿ ನೆಕ್ಸ್ಟ್ ಮುಷ್ಟೂರು ಪಂಚಾಯತಿಗೆ ಹೋಗ್ತಾ ಇದ್ವಿ. ಮುಷ್ಟೂರು ಪಂಚಾಯತಿ ಮುಗಿಸಿ ಬೈರಕೂರು ಪಂಚಾಯತಿಗೆ ಬರ್ತೀವಿ. ಇವತ್ತು ಸುಮಾರು ಒಂದು ಒಂದು ಹದಿಮೂರರಿಂದ ಹದಿನಾಲ್ಕು ಶಂಕುಸ್ಥಾಪನೆ ಪೂಜೆಗಳನ್ನು ನೆರವೇರಿಸ್ತಕ್ಕೆ ಇವತ್ತೆಲ್ಲ ನಾಯಕರು ಬಂದು ಸೇರಿ ವಿವಿಧ ವಿವಿಧ ಕಾಮಗಾರಿಗಳಿಗೆ ಏನು ಪೂಜೆಗೆ ವ್ಯವಸ್ಥೆ ಮಾಡಿದ್ವಿ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ, ಅಧಿಕಾರ ವರ್ಗದವ್ರಿಗೂ ಹಾಗೂ ನನ್ನೆಲ್ಲ ನಾಯಕರು ಕೂಡ ಈ ಒಂದು ಪಂಚಾಯತಿಗಳ ಕಡೆಯಿಂದ ನಾನು ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎಲ್ಲ ಕಡೆ ಕೂಡ ಕೆರೆಗಳು ತುಂಬಿದಾವೆ, ಯಥೇಚ್ಛವಾಗಿ ತುಂಬಿದಾವೆ. ಈ ಒಂದು ಭಾಗದಲ್ಲಿ ಸ್ವಲ್ಪ ಕೆರೆಗಳು ಇನ್ನು ತುಂಬಬೇಕಾಗುತ್ತೆ. ಇನ್ನು ಏನು ಇವತ್ತಿಂದ ಸೈಕ್ಲೋನ್ ಸ್ಟಾರ್ಟ್ ಆಗಿದೆ, ಬಹುಶಃ ಏಳೆಂಟು ದಿವಸ ಒಳಗಡೆ ಈ ಈ ಕೆರೆಗಳು ಕೂಡ ತುಂಬಿ ರೈತರ ಮುಖದಲ್ಲಿ ಸಂತಸವನ್ನು ನೋಡಲಿಕ್ಕೆ ನಾನು ವ್ಯವಸ್ಥೆಯನ್ನ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಅದರಿಂದ ಇವತ್ತಿನ ಒಂದು ಕಾರ್ಯಕ್ರಮಗಳಿಗೆಲ್ಲ ಅದನ್ನು ಬಂದು ಭಾಗಿಸಿರ್ತಕ್ಕಂಥ ಈ ಪಂಚಾಯತಿ ಎಲ್ಲ ಲೀಡರ್ಗೂ ಪಂಚಾಯತಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇದೇ ತಿಂಗಳ ಹತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದ ಎಲ್ಲ ಪಂಚಾಯತಿಗಳು ಕೂಡ ತಮ್ಮನ್ನು ಮೀಟ್ ಮಾಡಲಿಕ್ಕೆ ನಾನು ಬರ್ತಾ ಇದ್ದೀನಿ. ನಾವೆಲ್ಲ ನಾಯಕರು ಒಟ್ಟುಗೂಡಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಹತ್ತನೇ ತಾರೀಕಿಂದ ಬರ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಊಟ ಕೂಡ ನಿಮ್ಮನೇಲೆ ಮಾಡಿಕೊಂಡು ನಾನು ಎಲ್ಲ ಊರುಗಳಿಗೂ ನಾನು ಬರ್ತಾ ಇದ್ದೀನಿ. ಹತ್ತನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡೂವರೆ ವರ್ಷ ಆಗಿದೆ, ಅದರಿಂದ ತಮ್ಮನ್ನು ಭೇಟಿ ಮಾಡೋಕ್ಕೆ ಏನೇನು ಕಾಮಗಾರಿಗಳಿದೆಲ್ಲ ಆಗಲಿಕ್ಕೆ ಇದು ಮಾಡೋಕ್ಕೆ ಬರ್ತಾ ಇದ್ದೀನಿ. ಸೊ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು, ನೆಕ್ಸ್ಟ್ ಮಂತ್ ನವೆಂಬರ್ ಮೂವತ್ತನೇ ತಾರೀಕು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಅವರ ಅದ್ದೂರಿ ಸ್ವಾಗತ ಬಯಸ್ಕೊಂಡು ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟದ ಕಾರ್ಖಾನೆ ವ್ಯವಸ್ಥೆ ಮಾಡಲಿಕ್ಕೆ ತಮ್ಮೆಲ್ಲರೂ ಬರಮಾಡಿಕೊಂಡು ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಈ ಈ ತಿಂಗಳು ಬರ್ತಾ ಇದ್ದೀನಿ. ಸೊ ಅದರಿಂದ ಈ ಹೆಬ್ಬಣಿ ಪಂಚಾಯತಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಅದ ಪಂಚಾಯತಿಯಲ್ಲಿ ಕೂಡ ನಾಳೆ ಒಂದು ಹೋಬಳಿ, ನಾಳಿದ್ದು ಒಂದು ಹೋಬಳಿ, ಆಚೆ ನಾಳಿದ್ದೊಂದು ಹೋಬಳಿ, ಎಲ್ಲ ಹೋಬಳಿ ಕೂಡ ಕಾಮಗಾರಿಗಳು ಮುಗಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಬೀಳ್ತೀನಿ.
ಸರ್, ಇದೆಷ್ಟು ಅನುದಾನ?
ಬರ್ತಿದ್ದೀನಿ.
ಮೂರು
ಮೂವತ್ತು, ಅಲ್ಲಿಂದ ಅರವತ್ತು. ಟೋಟಲ್ ಈ ಪಂಚಾಯತ್
ಪಂಚಾಯತಿ ಟೋಟಲ್ ಹೇಳ್ಬಿಡಿ.
ಇವತ್ತಲ್ಲ ಒಂದು ಒಂದೂವರೆ ಕೋಟಿ, ಇವತ್ತು ಒಂದು ಒಂದು ಕೋಟಿ ಎಪ್ಪತ್ತು ಲಕ್ಷ ಟೋಟಲ್.
ಅಲ್ಲ ಸರ್, ಈ ಪಂಚಾಯತಿ ಇದು ಮಾತ್ರ.
ಒಂದು ಕೋಟಿ ಎಪ್ಪತ್ತು ಲಕ್ಷ, ಒಂದು ಕೋಟಿ ಎಪ್ಪತ್ತು ಲಕ್ಷ ಕಾಮಗಾರಿಗಳ ಇದು ಮಾಡಿದ್ದೀವಿ.
ಹ್ಞೂ.
ನೆಕ್ಸ್ಟ್ ಬರ್ತಕ್ಕಂಥ ಜೆಡ್ ಪಿ ಮತ್ತು ಟಿ ಪಿ ಎಸ್ ಅಲ್ಲಿ ಕೂಡ ಅಮೌಂಟ್ ಪೆಂಡಿಂಗ್ ಇದೆ, ಅದನ್ನು ನಾನು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ ಈಗ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಇಪ್ಪತ್ತೈದು ಕೋಟಿಲಿ ಕೂಡ ರೋಡ್ ಹಾಕಿದ್ದೀನಿ. ಮೂರು ಕಿಲೋ ಮೂರುವರೆ ಕೋಟಿ ರೂಪಾಯಿ ಈ ಈ ಪಂಚ ಈ ಹೋಬ್ಳಿಗೆ ಮೂರುವರೆ ಕೋಟಿ ರೂಪಾಯಿ ಹಾಕಿದ್ದೀನಿ, ಹೋಬ್ಳಿಗೆ ಹಾಕಿದ್ದೀನಿ, ಎಲ್ಲ ಹೋಬ್ಳಿ ಕೂಡ ಹಾಕಿದ್ದೀನಿ. ಸೊ ವಿವಿಧ ಹೇಗೆ ಬರ್ತಾ ಇದೆ ಹಾಗೆ ಅನುದಾನವನ್ನು ನಿಮ್ಮ ತರ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಆಶೀರ್ವಾದ ಇರಲಿ. ದೇವ್ ಮುಂದೆ ದೇವರೆಲ್ಲ ಒಳ್ಳೇದು ಮಾಡ್ತಂತ ಒಂದು ಭರವಸೆ ಇಟ್ಕೊಂಡಿದ್ದೀನಿ. Thank you.